ಕನ್ಫರ್ಮ್ ತಾನೇ?
Two hundred percent confirm.
ಮೇಲಾ ಫಿಮೇಲಾ?
ಸೈಡಿಗೆ ಬಾರೋ.
ಮೇಲ್ ಅನ್ನೋದು ಕನ್ಫರ್ಮ್, ಬಗ್ಗಿ ನೋಡಿದ್ದೀನಿ. ಬನ್ರ ಬನ್ರ ಹತ್ರ.
ಯಾರು ನೀವು? ಯಾರೋ ನೀನು? ಯಾರೋ ನೀನು?
ಹ್ಮ್ ಸರ್, ಇದು ಮನುಷ್ಯ ಕಚ್ಚಿರೋ ತರ ಕಾಣಿಸ್ತಿಲ್ವಲ್ಲ ಸರ್?
ಏ, ಮನುಷ್ಯನೇ ಕಚ್ಚಿದ್ದು. ಅವನಿಗೆ ಕರ್ಲಿ ಹೇರಿತ್ತು, ಬ್ಲ್ಯಾಕ್ ಕಲರು, ಕಣ್ಣು ದಪ್ಪ ದಪ್ಪ ಇತ್ತು, ಹೊರ ಬಿದ್ದೋಗೋಂಗೆ, ಬಾಯಿ ಹಲ್ಲೆಲ್ಲ ಹುಳ ಬಿದ್ದಿತ್ತು, ಕುಳ್ಳಕ್ಕಿದ್ದ, ಕೇರಳದವನೇ, ನೋಡಕ್ಕೆ ಸರ್ಕಸ್ ಜೋಕರ್ ತರ ಇದ್ದ.
ಸರ್, ನೀವು ಹೇಳೋ ವಿಷಯ ಎಲ್ಲ ನನ್ನ ತಲೆ ಒಳಗೆ ಹೋಗ್ತಾ ಇದೆ. ಓನ್ಲಿ ಫೈವ್ ಮಿನಿಟ್ಸ್ ಅಲ್ಲಿ ಮುಗಿಸ್ಬಿಡ್ತೀನಿ ಸರ್. ಒನ್ ಮೋರ್ ಸರ್.
ಏಯ್, ಆಗ್ಲೇ ಎರಡು ಕ್ವಾರ್ಟರ್ ಕುಡ್ದಿದ್ಯಾ? ಮೊದ್ಲು ಕೆಲಸ ಮಾಡು, ಆಮೇಲೆ ಕೊಡ್ತೀನಿ.
ಸರ್, ಕೈ ಸ್ಟಡಿ ಆಗ್ಬೇಕು ಅಂದ್ರೆ ಇದು ಬೇಕು ಸರ್.
ಕೊಡ್ರು.
Thank you sir. ಯಾ ಇದೇನ್ ಸರ್ ಇದು? ರಾಜಕೀಯದವ್ರು ಕೊಡೋ ತರ ಸೆಕೆಂಡ್ ಕ್ಲಾಸ್ ಡ್ರಿಂಕ್ಸ್ ಇದ್ದಂಗಿದೆ. ಅಯ್ಯೋ ಬಿಡಿ ಸರ್.
ಕೂದ್ಲು ಕರ್ಲಿ ಕರ್ಲಿ ಇತ್ತು.
ಕೂತ್ಕೊಳ್ರಿ, ಗೊತ್ತು ನಂಗೆ. ನಮ್ಗೆ ಹೇಳಕ್ ಬರ್ತೀರಿ ಅವ್ರೆ.
ಸರ್ ಬರ್ಲಿ ಬಿಡಿ, ನೋಡೋಣ ನೋಡೋಣ.
ಓಕೆ ಓಕೆ.
ನೋಡಿ ಸರ್, ಇವನೇನಾ?
ಎಕ್ಸಾಕ್ಟ್ಲಿ, ಇವನೇ ಕಚ್ಚಿದ್ದು. Scoundrel.
Hi uncle.
Good morning uncle.
Hi, good morning.
How are you?
Fine,
Hey, ನಿಮ್ ನಾಯಿ ನಿಮ್ ತರನೇ ಸ್ಮಾರ್ಟ್ ಆಗಿದೆ.
thank you.
ತಳಿ ಇಂಡಿಯಾದ ಫಾರಿನ್ದ?
Purely Indian, be Indian, buy Indian.
ಒಂದ್ ದಿವ್ಸಕ್ಕೆ ಎಷ್ಟು ಹಾಲು ಕೊಡುತ್ತೋ, ಎಷ್ಟು ಹಾಲು ಕುಡಿಯುತ್ತೋ ಅಂದೆ.
What do you mean? ಇದು ಪ್ಯೂರ್ಲಿ ನಾನ್ ವೆಜಿಟೇರಿಯನ್. ಹಾಲನ್ನ ಮೂಸ್ ಕೂಡ ನೋಡಲ್ಲ.
ಈ ಮಟನ್ ಪೀಸು ಅಂದ್ರೆ ಇದಕ್ಕೆ ತೊಡೆ ಭಾಗ ಇಷ್ಟನ ಇಲ್ಲ ತಲೆ ಮಾಂಸ ಇಷ್ಟನಾ?
ಎರಡೂ ಅಲ್ಲ, ಎದೆ ಭಾಗ ಅಂದ್ರೆ ತುಂಬಾ ಇಷ್ಟ.
ನಿಮ್ ತರನೇ ಇದು ರಸಿಕ ಅನ್ಸುತ್ತೆ.
Good joke.
Okay, ಏನ್ ಹೆಸರಿಟ್ಟಿದ್ದೀರಾ?
ಕಸಬ್.
ಕಸಾಬ.
ಕಸಬ್ಬ ಆನಂದ್ ಮಗನ ಹೆಸರು ಯಾಕೆ ಇಟ್ಟಿದ್ದೀರಾ?
ಆ ಕಸಬ್ನ ನೇಣಾಕಿದ್ದ ದಿಸಾನೇ ಇದು ಹುಟ್ಟಿದ್ದು. ಇದ್ರ ಅರ್ಥ ಏನಂದ್ರೆ, ನಮ್ಮ ದೇಶಕ್ಕೆ ಯಾರೇ ಹಾನಿ ಮಾಡಿದ್ರು ಅವ್ರು ಇದೇ ದೇಶದಲ್ಲಿ ಕುನ್ನಿಯಾಗಿ ಹುಟ್ಟಿ ನಮ್ಮನೆ ಬಾಗಲ್ನ ಕಾಯ್ತಾರೆ ಅಂತ.
ಹಾ ಹಾ ಹಾ, ವೆರಿ ನೈಸ್ ಅಂಕಲ್.
ಹೆಂಗೆ? ಆ
ಅಲ್ಲ, ಕಸಾಬ್ನ ಕಾಯಕ್ಕೆ ನಮ್ ದೇಶಕ್ಕೆ ಫಿಫ್ಟಿ ಕ್ರೋರ್ಸ್ ಬೇಕಾಯ್ತಂತೆ. ನಿಮ್ಮ ಡಾಗ್ ರೇಟ್ ಎಷ್ಟು?
ಇದಕ್ಕ ಬಹಳ ಡಿಮ್ಯಾಂಡ್ ಇದೆ, ಫಾರ್ಟಿ ತೌಸಂಡ್.
ಹಾ ಹಾ,
ಪಾಪ ನನ್ ಕಸಬ್ಬು ಹೇಗಿರ್ತಾನೋ ಏನೋ.
Don't worry sir, we will take care. ಏಯ್ ಸರ್, ಈ ಸ್ಕೆಚ್ ನ ಪ್ರಿಂಟ್ ಹಾಕ್ಸಿ bus stop, railway station, park, mall ಎಲ್ಲ ಕಡೆ ಅಂಟಿಸಿ. ಆದಷ್ಟು ಬೇಗ ಅವನ ಕಂಡು ಹಿಡಿತೀವಿ ಸರ್.
ಏಯ್, ನೀನ್ ಮಾತಾಡ್ಬೇಡ ಸುಮ್ಮನೆ, ನಾನು ಮಾತಾಡ್ತೀನಿ ಸರ್. ಏನ್ ಸರ್ ಇದು? ಸ್ಟೇಷನ್ ಒಳಗೆ ಬಂದು ಐದು ಅವರ್ ಆಯ್ತು ಸರ್. ಒಂದು ಟೀ ಇಲ್ಲ, ಒಂದು ಚಿತ್ರಾನ್ನ ಇಲ್ಲ, ಏನು ಕೈದಿಗಳಿಗೆ ಇದು ಇದೇನೆ ಮರ್ಯಾದೆ?
ಅದೇ ಆಚೆ ಹೋದ್ಮೇಲೆ ನ್ಯೂಸ್ ಚಾನೆಲ್ ಕೂತ್ಕೊಂಡು ಸ್ಟ್ರೈಕ್ ಮಾಡ್ಬೇಕಾಗುತ್ತೆ.
ಹಾ
ಅಮಾಯಕರಿಗೆ ತರ ಟಾರ್ಚರ್ ಕೊಟ್ಕೊಂಡು ಟೈಮ್ ವೇಸ್ಟ್ ಮಾಡಿದ್ರೆ ಅನ್ಯಾಯ ಆಗುತ್ತೆ. ಅದ್ಯಾವ ಮಗ ಸೆಕ್ಷನ್?
ಐನೂರ ಒಂದು.
ಹಾ, ಅದ್ರ ಪ್ರಕಾರ ಕೇಸ್ ಹಾಕ್ಬೇಕಾಗುತ್ತೆ.
ಹಾ,
ಹಾ,
ಮಾದಯ್ಯ ಅವರು ಟೀ ಬೇಕಂತೆ ಕೊಡ್ರಿ.
ಸರ್,
ಹಂಗೆ ನಂಗೊಂದು ಬ್ರೆಡ್ ಆಮ್ಲೆಟ್.
ನನಗೊಂದು ಚಿಕನ್ ರೋಲ್,
ಕೇಳಿದೆಲ್ಲ ಕೊಡ್ತಾವ್ರ ನೈಂಟಿ ಎಣ್ಣೆ ಹೇಳು.
ಒಂದ್ ಕ್ವಾರ್ಟರ್ ಎಣ್ಣೆ. ಅಯ್ಯೋ, ಏನು ಇದು ಎಣ್ಣೆ ಕೇಳಿದ್ರೆ ದೊಣ್ಣೆ ತರ್ತಾವನೆ.
ಏನ ನಿನ್ನ ಹೆಸರು?
ಪಯ್ಯ ಸರ್, ಪಯ್ಯ ಸರ್, ಇವರೆಲ್ಲ ಹಂಗೆ ಸರ್ ಕರೆಯೋದು, ಅಡ್ಡ ಹೆಸರು ಸರ್.
ಹಂಗಂದ್ರೆ
ಸರ್, ಚಿಕ್ಕ ವಯಸ್ಸಿಂದ ನಾವೆಲ್ಲ ಒಟ್ಟಿಗೆ ಓದಿದ್ದು. ಸ್ಕೂಲಲ್ಲಿದ್ದಾಗ ಇವನ್ ಸೀರಿಯಲ್ ನಂಬರ್ ಐದು. ಅದನ್ನ ಕೇಳ್ದಾಗೆಲ್ಲ ಇವನು ಪಯ್ಯೋ ಪಯ್ಯೋ ಅನ್ನೋನ್ ಸರ್.
ಆಗ್ಲಿಂದ ನಿಮ್ ನಾಯಿ ಕದಿಯ ಬಿಸ್ನೆಸ್ ಏನ್ರ?
ಅಯ್ಯೋ ಸರ್,
ಅಯ್ಯೋ ಇಲ್ಲ ಸರ್.
ಚಿಕ್ಕದ್ರಲ್ಲಿ ಪೆನ್ಸಿಲು ಬಳಪ ಕದೀತಿದ್ವಿ, ದೊಡ್ಡವರಾದ್ಮೇಲೆ we have to improve business ಅಲ್ವಾ ಸರ್?
ಸರ್ ಹೌದು ಸರ್, ಸರ್
ಇಂಪ್ರೂವ್ಮೆಂಟಾ? ಕಳ್ಳನ್ ಮಕ್ಳ, ಡಿ ಐ ಜಿ ಸಾಹೇಬ್ರು ನಾಯಿ ಕದೀತೀರಾ? ನಿಮ್ಗೆ ಚಿಕನ್ ರೋಲ್ ಹೇಳ್ಬೇಕಾ? ತಗೊಳ್ಳಿ ನನ್ನ ಮಕ್ಳ, ತಗೊಳ್ಳಿ ತಗೊಳ್ಳಿ ನನ್ನ ಮಕ್ಳ, ತಗೊಳ್ಳಿ.
ತಪ್ಪಾಯ್ತಣ್ಣ.
ಸೌಂಡ್ ಮಾಡ್ದಂಗ್ ಕುತ್ಕೊಳ್ರೋ.
ಅಯ್ಯಪ್ಪ, ನಮಗ್ ಮಾನ ಮರ್ಯಾದೆ ತುಂಬಾ ಮುಖ್ಯ. ನಮಸ್ಕಾರ ಸರ್.
ನಮಸ್ಕಾರ.
ನನ್ನ ಪರಿಚಯ ನಿಮ್ಗೆ ಸಿಗ್ಲಿಲ್ವಾ ಸರ್? ನಿಮ್ ಸ್ಕೂಲ್ ಸ್ಟೂಡೆಂಟು.
ಸಾರಿ, ನೆನಪಿಗೆ ಬರ್ತಿಲ್ಲ. ತುಂಬಾ ಜನ ಸ್ಟೂಡೆಂಟ್ಸ್ ನೋಡಿರ್ತೀನಲ್ಲ.
ಸುಮ್ಮನೆ ಮುಚ್ಕೊಂಡ್ ಕುತ್ಕೋತೀಯಾ? ಸರಿ ಸರ್, ನೀವೇನ್ ಸರ್ ಇಲ್ಲಿ?
ಪೊಲೀಸ್ನವರು ನನ್ನ ಮಗನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಅಂದ್ರು, ಅದಕ್ಕೆ ಬಂದೆ.
ನಿಮ್ ಮಗನ್ನ?
ಹ್ಮ್.
ಸರ್, ನಾಯ್ಕದ್ ಕೇಸ್ ಮೇಲೆ ಮೂರ್ ಜನ ಅರೆಸ್ಟ್ ಮಾಡಿದೀವಿ ಸರ್. ಅದ್ರಲ್ಲಿ ಯಾರಾದ್ರೂ ಇದಾರ ನೋಡಿ ಸರ್. ಅಲ್ಲಿದ್ದಾರೆ.
ಆ ನೀಲಿ ಅಂಗಿ ಹಾಕೊಂಡಿದ್ದಾನಲ್ಲಪ್ಪ, ಅವನೇ ನನ್ನ ಮಗ.
ಅವ್ರು ನಿಮ್ ಮಗನ ಸರ್?
ಹ್ಮ್.
ಸಾವಿರಾರು ವಿದ್ಯಾರ್ಥಿಗಳಿಗೆ ಪಾಠ ಮಾಡಿ ಭವಿಷ್ಯ ರೂಪಿಸ್ತವ್ ನೀವು. ನಿಮ್ಮ ಮಗ ಇಂಥ ಕೆಲಸ ಮಾಡಿದಾನೆ ಅಂದ್ರೆ ನನ್ನ ಕೈಲಿ ನಂಬೋಕೆ ಆಗ್ತಿಲ್ಲ ಸರ್.
ಅದೇನೋ ಗಾದೆ ಹೇಳ್ತಾರಲ್ಲ ಅಶೋಕ್, ಮೇಷ್ಟ್ರ ಮಕ್ಕಳು ದಡ್ರು ಅಂತ. ನಾನಿದನ್ನ ನಂಬ್ತಿರ್ಲಿಲ್ಲ, ಆದ್ರೆ ಈಗ ನಂಬೋ ಹಾಗಾಯ್ತು.
ನೀವೇನು ಯೋಚನೆ ಮಾಡಬೇಡಿ ಸರ್, ನಾನಿನ್ನೂ ಎಫ್ I R file ಮಾಡಿಲ್ಲ. ರಿಟೈರ್ಡ್ ಡಿ ಐ ಜಿ ಸಾಹೇಬ್ರು ನಾಯಿ ಕದ್ದಿದ್ದಾರೆ ಅಂತ ಅವ್ರನ್ನ ಅರೆಸ್ಟ್ ಮಾಡಿದ್ದೀನಿ. ನಾನು ಸಾಹೇಬ್ರ ಹತ್ರ ಮಾತಾಡ್ತೀನಿ ಸರ್. ನಿಮ್ಮ ಮಗನ ನೀವು ಕರ್ಕೊಂಡು ಹೋಗ್ಬೋದು. ಆದ್ರೆ ಅವ್ರು ಒಂದ್ ವಿಷಯ ಕ್ಲಿಯರ್ ಆಗಿ ಹೇಳಿದ್ದಾರೆ ಸರ್, ಆ ಎಲ್ಲೋ ಟಿ ಶರ್ಟ್ ಹಾಕಿರೋನ್ ಮಾತ್ರ ಬಿಡಬೇಡಿ ಅಂತ. ಕರ್ಕೊಂಡು ಹೋಗಿ ಸರ್.